Like to I like to simplify things and ನನಗೆ ಯಾವ್ದಾರ ವಿಚಾರ ಸಿಂಪ್ಲಿಫೈ ಮಾಡೋಕ್ಕಾಗದೆ ತುಂಬ ಕಾಂಪ್ಲಿಕೇಟೆಡ್ ಅಂತ ಅನ್ಸಿದಾಗ ನಾನು ವೈಯಕ್ತಿಕವಾಗಿ ದೂರ ಆಗ್ಬಿಡ್ತೀನಿ.
ಅಲ್ವಾ?
I cut off. ನನಗೆ ಅಂದರೆ see is only one way sir. ನನ್ನ ನನ್ನ I can only give my hundred percent into everything and anything. ಅದಕ್ಕೆ ಕರೆಕ್ಟಾಗಿ ನಿಮ್ಗೆ ಅಲ್ಲಿ ಆಗ್ತಾ ಇಲ್ಲ, ಮಾಡೋಕ್ಕಾಗ್ತಾ ಇಲ್ಲ, ನಿಮ್ದು ಆ ಹಂಡ್ರೆಡ್ ಪರ್ಸೆಂಟಿಗೆ ಆ ಕಡೆಯಿಂದ ಬೆಲೆ ಸಿಗ್ತಾ ಇಲ್ಲ ಅಂದಾಗ
ಬೆಟರ್ ಟು ಟೇಕ್ ಎಕ್ಸಿಟ್ ಅಂತ.
ಎಸ್ ಸರ್, ಯಾಕೆ ಬೇಕು? ಸೈಲೆಂಟ್ ಸೈಲೆಂಟ್ ಆಗ್ಬಿಡುದು. ನನ್ನ ನನ್ನ ನಂದೇನಂದ್ರೆ ಸ್ವಲ್ಪ ತುಂಬ ನಾನು ನಾನು ತುಂಬ ಸೈಲೆಂಟ್ ಆಗ್ಬಿಡ್ತೀನಿ. ನಾನು ಮಾತಾಡಿ ಫೋನ್ ಹಾಕಿ ಮಾತಾಡಿ ಏನಾಯಿತು ಅಂತ ಕೇಳೋ ಶಕ್ತಿನೂ ಇಲ್ಲ ಅಥವಾ ತಾಳ್ಮೆನೂ ಇಲ್ಲ. ಏನು ನಾನು I just go silent.
So ನಿಮ್ಮ ಮೌನಕ್ಕೆ ಬಹಳಷ್ಟು ಮಾತುಗಳಿವೆ, ನಿಮ್ಮ ಮೌನಕ್ಕೆ ಬಹಳ ಆಳ ಇದೆ
ನಾನು I think ನನ್ನ ನನ್ನ ಸೈಲೆನ್ಸ್ ನನಗೆ ಎಲ್ಲದಕ್ಕೂ ಉತ್ತರ ಕೊಡ್ತಾ ಕೊಡುತ್ತೆ sir.
ಅಲ್ವಾ? ಹ್ಮ್
And I go silent not because I am angry or just that sometimes things hurt. ಅವಾಗ ನಾವು ಮಾತಾಡಿ ಇನ್ನೊಬ್ರಿಗೆ ನೋವಿಸೋ ಬದಲು ಸೈಲೆಂಟ್ ಆಗೋದು ಬೆಟ್ರ್ ಅಲ್ವಾ?
ಹ್ಮ್ ಬಟ್ ನಿಮ್ಮ ಪುಸ್ತಕದ ಟೈಟ್ಲ್ ಹೇಳಿದ್ರಲ್ಲ, ಬಹಳ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ನನಗೆ. ಎಷ್ಟು ಮೂವತ್ತು
Thirty two hours a day, eight days a week.
ಹ್ಮ್
ಅಂದರೆ ಅದನ್ನ ಯಾವ ಥರ ಬರೀತಾ ಇದ್ದೆ ಅಂದರೆ, ನಾನು ದಿನನಿತ್ಯ ನಾವು ಹೆಂಗೆ ಬರಿತೀವೋ ಆ ಬುಕ್ಕು ಹಾಗೆ ಇರಬೇಕು ಅಂತ ನನಗೆ ನನ್ನ ಬರವಣಿಗೆಲ್ಲ ಇದ್ದು ಅಲ್ಲೇನೋ ಒಂದು ಸ್ಕೆಚ್ ಮಾಡಿರ್ತೀನಿ, ಒಂದು ಆರೋ ಹಾಕಿರ್ತೀನಿ, ಇನ್ನೊಂದೇನೋ ಎಕ್ಸ್ಪ್ಲೈನ್ ಮಾಡಿರ್ತೀನಿ, ಮುಂದಿರ್ತೀನಿ, ಮಾಡಿರ್ತೀನಿ.
ಕಡಿಮೆ ಅವಧಿ. ಹ್ಮ್ ಹ್ಮ್ ಹ್ಮ್
So there is a lot of comical approach to a daily life.
hmm Hmm hmm
So ಅದನ್ನು ಮಾಡಿ how you squeeze out that extra you know six hours or eight hours a day, how you squeeze that one day extra in a week ಅನ್ನೋದ್ರ ಬಗ್ಗೆ.
hmm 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 Okay
Like to I like to simplify things and ನನಗೆ ಯಾವ್ದಾರ ವಿಚಾರ ಸಿಂಪ್ಲಿಫೈ ಮಾಡೋಕ್ಕಾಗದೆ ತುಂಬ ಕಾಂಪ್ಲಿಕೇಟೆಡ್ ಅಂತ ಅನ್ಸಿದಾಗ ನಾನು ವೈಯಕ್ತಿಕವಾಗಿ ದೂರ ಆಗ್ಬಿಡ್ತೀನಿ.
ಅಲ್ವಾ?
I cut off. ನನಗೆ ಅಂದರೆ see is only one way sir. ನನ್ನ ನನ್ನ I can only give my hundred percent into everything and anything. ಅದಕ್ಕೆ ಕರೆಕ್ಟಾಗಿ ನಿಮ್ಗೆ ಅಲ್ಲಿ ಆಗ್ತಾ ಇಲ್ಲ, ಮಾಡೋಕ್ಕಾಗ್ತಾ ಇಲ್ಲ, ನಿಮ್ದು ಆ ಹಂಡ್ರೆಡ್ ಪರ್ಸೆಂಟಿಗೆ ಆ ಕಡೆಯಿಂದ ಬೆಲೆ ಸಿಗ್ತಾ ಇಲ್ಲ ಅಂದಾಗ
ಬೆಟರ್ ಟು ಟೇಕ್ ಎಕ್ಸಿಟ್ ಅಂತ.
ಎಸ್ ಸರ್, ಯಾಕೆ ಬೇಕು? ಸೈಲೆಂಟ್ ಸೈಲೆಂಟ್ ಆಗ್ಬಿಡುದು. ನನ್ನ ನನ್ನ ನಂದೇನಂದ್ರೆ ಸ್ವಲ್ಪ ತುಂಬ ನಾನು ನಾನು ತುಂಬ ಸೈಲೆಂಟ್ ಆಗ್ಬಿಡ್ತೀನಿ. ನಾನು ಮಾತಾಡಿ ಫೋನ್ ಹಾಕಿ ಮಾತಾಡಿ ಏನಾಯಿತು ಅಂತ ಕೇಳೋ ಶಕ್ತಿನೂ ಇಲ್ಲ ಅಥವಾ ತಾಳ್ಮೆನೂ ಇಲ್ಲ. ಏನು ನಾನು I just go silent.
So ನಿಮ್ಮ ಮೌನಕ್ಕೆ ಬಹಳಷ್ಟು ಮಾತುಗಳಿವೆ, ನಿಮ್ಮ ಮೌನಕ್ಕೆ ಬಹಳ ಆಳ ಇದೆ
ನಾನು I think ನನ್ನ ನನ್ನ ಸೈಲೆನ್ಸ್ ನನಗೆ ಎಲ್ಲದಕ್ಕೂ ಉತ್ತರ ಕೊಡ್ತಾ ಕೊಡುತ್ತೆ sir.
ಅಲ್ವಾ? ಹ್ಮ್
And I go silent not because I am angry or Just that sometimes things hurt. ಅವಾಗ ನಾವು ಮಾತಾಡಿ ಇನ್ನೊಬ್ರಿಗೆ ನೋವಿಸೋ ಬದಲು ಸೈಲೆಂಟ್ ಆಗೋದು ಬೆಟರ್ ಅಲ್ವಾ?
ಹ್ಮ್ ಬಟ್ ನಿಮ್ಮ ಪುಸ್ತಕದ ಟೈಟ್ಲ್ ಹೇಳಿದ್ರಲ್ಲ, ಭಾಳ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ನನಗೆ. ಇವಾಗ ಎಷ್ಟು ಮೂವತ್ತು
Thirty two hours a day, eight days a week.
<laughs> ಹ್ಮ್
ಅಂದರೆ ಅದನ್ನ ಯಾವ ಥರ ಬರೀತಾ ಇದ್ದೆ ಅಂದರೆ, ನಾನು ದಿನನಿತ್ಯ ನಾವು ಹೆಂಗೆ ಬರಿತೀವೋ ಆ ಬುಕ್ಕು ಹಾಗೆ ಇರಬೇಕು ಅಂತ ನನಗೆ.
ಕಡಿಮೆ ಅವಧಿ. ಹ್ಮ್
ನನ್ನ ಬರವಣಿಗೆಲ್ಲ ಇದ್ದು ಅಲ್ಲೇನೋ ಒಂದು ಸ್ಕೆಚ್ ಮಾಡಿರ್ತೀನಿ, ಒಂದು ಆರೋ ಹಾಕಿರ್ತೀನಿ, ಇನ್ನೊಂದೇನೋ ಎಕ್ಸ್ಪ್ಲೈನ್ ಮಾಡಿರ್ತೀನಿ, ಮುಂದಿರ್ತೀನಿ, ಮಾಡಿರ್ತೀನಿ.
ಹ್ಮ್ ಹ್ಮ್
So there is a lot of comical approach to a daily life.
hmm Hmm hmm
So ಅದನ್ನು ಮಾಡಿ how you squeeze out that extra you know six hours or eight hours a day, how you squeeze that one day extra in a week ಅನ್ನೋದ್ರ ಬಗ್ಗೆ.
hmm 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 ಓಕೆ.